ಗೆಳೆಯರೇ ನಮಸ್ಕಾರ. ಒಂದು ಬಹುಮುಖ್ಯವಾದ ವಿಷಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದ ಮರೆತು ಬಿಟ್ಟಿದ್ದೆ. ಅದೇನು ಅಂದರೆ, ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮೊದಲಿನಿಂದಲೂ ಒಂಥರ ಕೆಲವು ತಮಾಷೆಗಳನ್ನು ಮಾಡ್ತಾ ಇರ್ತಾರೆ. ಅವು ಒಂಥರದ ಹಾಸ್ಯಾಸ್ಪದವಾಗಿರ್ತವೆ. ಅವನ್ನ ಗಮನಿಸಿದರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಈ ಥರದ ವ್ಯಕ್ತಿನೇ ಬಂದಿರಲಿಲ್ಲ ಅನಿಸುತ್ತೆ. ಈಗ ಮಾಡಿರೋ ತಮಾಷೆ ನೋಡಿ. ಕೆಂಗಲ್ ಹನುಮಂತಯ್ಯನವರ ಪ್ರಶಸ್ತಿನ, ಅವರ ಹೆಸರಿನಿಂದ ಕೊಡುವ ಪ್ರಶಸ್ತಿಯನ್ನು ಯಡಿಯೂರಪ್ಪನವರಿಗೆ ಅನೌನ್ಸ್ ಮಾಡಿದ್ದಾರೆ. ಇದರಂಥ ಹಾಸ್ಯಾಸ್ಪದ ಸಂಗತಿ, ಅವಮಾನಕರವಾದ ಸಂಗತಿನೇ ಇಲ್ಲ. ಹನುಮಂತಯ್ಯನವರು ಈ ನಾಡು ಕಂಡ ಪ್ರಾಮಾಣಿಕ ಮುಖ್ಯಮಂತ್ರಿಯಲ್ಲೊಬ್ಬರು. ಮತ್ತೆ ಅವರ ಸಾಧನೆ ಏನು, ಅಜರಾಮರ ವಿಧಾನಸೌಧವನ್ನು ಕಟ್ಟಿದ್ದಾರೆ. ಆಮೇಲೆ ತಮ್ಮ ಆಡಳಿತದ ಬಗ್ಗೆ ಸಾರ್ವಜನಿಕರೇನಂತಾರೆ ಅಂತ ಗುಟ್ಟಾಗಿ ವಿಚಾರಿಸ್ಕೊಳ್ತಿದ್ರು. ತಮ್ಮ ನಡವಳಿಕೆ ಬಗ್ಗೆ ಕೂಡ ಅಧಿಕಾರಿಗಳನ್ನು ಕೇಳ್ತಿದ್ರು. ಅಂತಹ ಒಬ್ಬ ವ್ಯಕ್ತಿ, ಮತ್ತೆ ಸ್ವಾಭಿಮಾನದ ವ್ಯಕ್ತಿ, ಅವರು ನೆಹರು ವಿರುದ್ಧ ತಿರುಗಿ ಬಿದ್ದು ಮಾತಾಡ್ತಿದ್ರು, ಇಂದಿರಾ ಗಾಂಧಿಗೂ ತಿರುಗಿ ಬಿದ್ದು ಮಾತಾಡ್ತಿದ್ರು. ಅಂತಹ ಘನತೆವೆತ್ತ ಈ ನಾಡು ಕಂಡ ಅಪರೂಪದ ಮುಖ್ಯಮಂತ್ರಿಯ ಹೆಸರಲ್ಲಿ ಕೊಡ್ತಿದ್ದಂತಹ ಒಂದು ಪ್ರಶಸ್ತಿಯನ್ನ ಯಡಿಯೂರಪ್ಪನವರಿಗೆ ಅನೌನ್ಸ್ ಮಾಡಿದ್ದಾರೆ. ಇದಕ್ಕಿಂತ ತಮಾಷೆ ಹನುಮಂತಯ್ಯನವರಿಗೆ ಮಾಡಿದ್ರೆ ಅವಮಾನ ಇನ್ನೊಂದಿದೆಯಾ? ಯಡಿಯೂರಪ್ಪನವರಲ್ಲಿ, ಹನುಮಂತಯ್ಯನವರಲ್ಲಿ ಇದನ್ನು ಕಿಂಚಿತ್ ಯೋಚನೆ ಮಾಡಿಲ್ಲ. ಪಾಪ ಯಡಿಯೂರಪ್ಪನವರು ಈ ವಯಸ್ಸಿನಲ್ಲಿ ಪೋಕ್ಸೋ ಕಾಯ್ದೆಯನ್ನ ಮೈ ಮೇಲೆ ಎಳ್ಕೊಂಡು ಬೇಲ್ಗಾಗಿ ಓಡಾಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಅವರು ಲಂಚವನ್ನು ತಗೊಂಡ್ರು, ಅದು ಚೆಕ್ ಮುಖಾಂತರ ಲಂಚ ಪಡೆದ್ರು ಅಂತೇಳಿ ಕೇಸ್ ಆಗಿಬಿಟ್ಟು ಇಪ್ಪತ್ತ್ಮೂರು ದಿನ ಜೈಲಿನಲ್ಲಿ ಇದ್ದು ಬಂದಿದ್ದರು. ಆನಂತರ ಅವರು ಮುಖ್ಯಮಂತ್ರಿಗಳಾದರು. ಅದೆಲ್ಲದಕ್ಕಿಂತ ಬಹುಮುಖ್ಯವಾಗಿ ಅವರು ಅವರು ಪ್ರತಿನಿಧಿಸುವ ಶಿವಮೊಗ್ಗ ಪ್ರಾಂತ್ಯದಲ್ಲಿ ಬಹಳ ಆಸ್ತಿಯನ್ನು ಮಾಡಿದ್ದಾರೆ, ತುಂಬ ಆಸ್ತಿ ಮಾಡಿದ್ದಾರೆ. ಅವರಲ್ಲಿ ಕೆಂಗಲ್ ಹನುಮಂತಯ್ಯನವರಲ್ಲಿ ಪ್ರಶಸ್ತಿ ಅನೌನ್ಸ್ ಮಾಡೋದಕ್ಕೆ ಇನ್ಯಾರು ಸಿಗಲಿಲ್ವಾ? ಇನ್ಯಾರು ಸಿಗದೇ ಇದ್ದರೆ ಸುಮ್ಮನೆ ಇರಬಹುದಿತ್ತು. ಇದು ಕೆಂಗಲ್ ಹನುಮಂತಯ್ಯನವರಿಗೆ ಮಾಡಿದಂತಹ ಆ ಅವಮಾನ. ಎಂಥ ಅವಮಾನ ಅಂತ ಅಂದರೆ, ಈ ಬಗ್ಗೆ ಯಾರಾದರೂ ಪ್ರತಿಭಟಿಸ್ತಾರೆ, ಪ್ರತಿಕ್ರಿಯಿಸ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಯಾರೂ ಮಾತನಾಡಿಲ್ಲ. ಯಾಕೆ ಅಂದರೆ ಅವರು ಜೋಶಿಯವ್ರನ್ನ ಅರ್ಥ ಮಾಡ್ಕೊಂಡಿದ್ದಾರೋ ಏನೋ, ಈ ಥರದ ಚೇಷ್ಟೆಗಳು ಮಾಮೂಲು ಅಂತ ತಿಳ್ಕೊಂಡಿದ್ದಾರೋ ಏನೋ, ಯಾರೂ ಪ್ರತಿಕ್ರಿಯಿಸಿಲ್ಲ. ಆದರೆ ನಮಗೆ ಇದರಿಂದ ಬಹಳ ನೋವಾಗಿದೆ. ಈ ಥರದ ಚೇಷ್ಟೆಗಳನ್ನು ಬಿಡಬೇಕು ಜೋಶಿಯವರು. ಸೂಕ್ಷ್ಮವಾಗಿ ನೋಡೋದಾದರೆ ಯಾಕಿಂತ ಕೆಲಸ ಮಾಡಿದ್ದಾರೆ ಅಂತ ಯೋಚನೆ ಮಾಡಿ ನೋಡೋದಾದರೆ ಅವರು ಪುನಃ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸಾಹಿತ್ಯ ಪರಿಷತ್ತಿಗಾಗಿ. ನೋಡಿ, ಅವ್ರು ಎಂತೆಲ್ಲ ಕೆಲಸಕ್ಕೆ ಕೈ ಹಾಕ್ತಾರೆ ಅಂದರೆ, ಹಾವೇರಿಲಿ ಮಾಡಿದಂತಹ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಯಲ್ಲೂ ಮಾಡ್ತೀವಿ ಅಂತ ಬಂದಿದ್ರು. ನಿಮಗೆ ಅಷ್ಟು ಕೋಟಿ ರೂಪಾಯಿ ಯಾಕೆ, ಮೂವತ್ತು ಕೋಟಿಗಿಂತಲೂ ಮೇಲೆ ಯಾಕೆ, ಐದು ಕೋಟಿ ಕೊಡಿ ನಾವು ಮಾಡ್ತೀವಿ ಅಂತ ಹೇಳಿದ ಮೇಲೆ ಅವರು ಮನಸ್ಸನ್ನು ಬದಲಾಯಿಸಿ ಈಗ ಬಹುಶಃ ಆಸ್ಟ್ರೇಲಿಯಾಕ್ಕೆ ಹೋಗಿ ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ ಅಂತ ವರ್ತಮಾನ ಬಂದಿದೆ. ಇದು ಅವರು ಆಗಾಗ್ಗೆ ಸಾಹಿತ್ಯೇತರವಾದ ಚಟುವಟಿಕೆಗಳನ್ನು ಆಯೋಜಿಸೋದು, ಅದನ್ನು ಮಾಡಕ್ಕೆ ಹೊರಡೋದು, ಅದೇನೋ ಹಾಳು ಬಿದ್ದೋಗಲಿ. ಆದರೆ ಈಗ ಮಾತ್ರ ಕೆಂಗಲ್ ಹನುಮಂತಯ್ಯನವರ ಹೆಸರಿನ ಪ್ರಶಸ್ತಿಯನ್ನು ಯಡಿಯೂರಪ್ಪನವರಿಗೆ ಅನೌನ್ಸ್ ಮಾಡಿದರು ಅಕ್ಷಮ್ಯವಾದದ್ದು. ಇದು ಪ್ರಜ್ಞಾವಂತರು, ನಾಡಿನ ಪ್ರಜ್ಞಾವಂತರು ದನಿ ಎತ್ತಬೇಕು ಇದರ ವಿರುದ್ಧವಾಗಿ. ಇಷ್ಟೇ ನನ್ನ ವಿನಂತಿ.